ನಮ್ಮ ಮಠದಲ್ಲಿ ಹಿಂದೆ ಒಬ್ಬರು ಶಂಕರಾನಂದ ಸರಸ್ವತಿ ಸ್ವಾಮಿಗಳು ಅಂತ ನನಗೆ ಪರಮ ಗುರುಗಳಾಗ್ತಾರವರು. ಅವರೊಂದು ಹನ್ನೆರಡು ವರ್ಷ ತಪಸ್ಸು ಮಾಡಿದರು ನಮ್ಮ ದತ್ತಾತ್ರ ದತ್ತಪೀಠದಲ್ಲಿ, ಚಿಕ್ಕಮಗಳೂರಿನ ಹತ್ರ ಇದೆಯಲ್ಲ ಪರ್ವತ, ಅಲ್ಲಿ ತಪಸ್ಸು ಮಾಡಿದರು, ಜಪ ಸಾಧನೆ ಅನುಷ್ಠಾನ ಮಾಡಿದರು. ಅವರಿಗೆ ಒಂದು ಸಿದ್ಧಿ ಉಂಟಾಯಿತು. ನಮ್ಮ ಮಠದಲ್ಲಿರುವ ಒಂದು ಶಾರದಾ ವಿಗ್ರಹ ಯಾರು ನೋಡಿದರು ಇಲ್ಲಿ ನಮ್ಮಲ್ಲಿದ್ದರೆ ಅದು ಕಲ್ಲಿಂದದು ಶಾರದಾ ವಿಗ್ರಹ, ವೀಣೆಯು ಕಲ್ಲಿಂದು. ಆದರೆ ಈ ನಮ್ಮ ಪರಮಗುರುಗಳ ಚಮತ್ಕಾರ, ಅವರ ಸಾಧನೆ ಸಿದ್ಧಿಯ ಒಂದು ಪರಿಣಾಮದಿಂದಲಾಗಿ ನಮ್ಮ ಶೃಂಗೇರಿ ಮಹಾಸನ್ನಿಧಾನ, ಜ್ಯೇಷ್ಠ ಮಹಾಸನ್ನಿಧಾನ ಅಂದರೆ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು, ಈಗಿನ ಸನ್ನಿಧಾನಗಳವರ ಗುರುಗಳು, ಅವರು ದ ದಯಮಾಡಿಸಿದರು. ಆಗ ಇವರು ಪೀಠಾಧಿಪತಿಗಳಾಗಿದ್ದಾಗ ಗುರುಗಳಿಗೆಲ್ಲ ದೇವರ ದರ್ಶನ ಎಲ್ಲ ಮಾಡಿಸಿದರು. ಕೊನೆಗೆ ಇವರು ಹೋಗಿ ಮೆಲ್ಲ ಕಲ್ಲಿನ ವೀಣೆಯಲ್ಲಿ ಶಬ್ದ ಬರುವಾಗ ಮಾಡಿ ತೋರಿಸ್ಬಿಟ್ರು. ಅಭಿನವ ವಿದ್ಯಾತೀರ್ಥರು ಮಹಾಯೋಗಿಗಳು, ಅದು ನೋಡಿದರು ಅವರು. ನೋಡಿ ಆಮೇಲೆ ಅವರಿಗೆ ಮೆಲ್ಲ ಒಂದು ಕಿವಿ ಮಾತು ಹೇಳಿದ್ರಂತೆ, ಸ್ವಾಮಿಗಳೇ ಪರವಾಗಿಲ್ಲ, ಸಂತೋಷ ನೀವು ತೋರಿಸಿದ್ದು, ಆದರೆ ಇದಕ್ಕೆಲ್ಲ ಹೋಗಬೇಡಿ, ಇದನ್ನೆಲ್ಲ ಹಾಗೆಲ್ಲ ಮಾಡಿ ತೋರಿಸ್ಲಿಕ್ಕೆ ಹೋಗಬೇಡಿ ನೀವು ಅಂತ ಹೇಳಿದ್ರಂತೆ. ಅದೇ ಹಾಗೆ ಅದು ಕಲ್ಲಿನ ವೀಣೆಯಲ್ಲಿ ಶಬ್ದ ಬರುವ ಹಾಗೆ ಮಾಡೋದು, ಅವ್ರು ಮಾಡಿದ್ರು ಅದನ್ನ. ಅಷ್ಟೇ ಅಲ್ಲ, ಅದೇ ಶಂಕರಾನಂದ ಸರಸ್ವತಿ ಸ್ವಾಮಿಗಳು ಇಲ್ಲಿ ಬೆಂಗಳೂರಲ್ಲಿ ಒಂದು ಮನೆಗೆ ಬಂದರು. ಅವರಿಗೆ ಪೂರ್ವಾಶ್ರಮದಲ್ಲಿ ಅವರು ಬಂಧುಗಳಂತೆ. ಪೂಜೆ ಕೂತರು. ನೈವೇದ್ಯದ ಸಂದರ್ಭ ಅಂತೂ ನೈವೇದ್ಯಕ್ಕೇನು ವಸ್ತುಗಳು ಇಟ್ಲಿಲ್ಲ ಇಟ್ಟಿಲ್ಲ, ಬರೀ ಹಣ್ಣು ಮಾತ್ರ ಇಟ್ಟಿದ್ರು. ಅವರ ಪೂರ್ವಾಶ್ರಮದ ಬಂಧುಗಳ ಪೈಕಿಗೆ ಅವ್ರನ್ನ ಕರೆದ್ರಂತೆ. ಕರೆದು ಕೇಳಿದ್ರಂತೆ, ನೈವೇದ್ಯಕ್ಕೇನು ಇಟ್ಟಿಲ್ವಲ್ಲ ನೀವು ಅಂತ ಕೇಳಿದ್ರಂತೆ. ಹೌದು, ನೀವೇನು ಹೇಳಲಿಲ್ಲ, ನಾವೇನು ಮಾಡಲಿಲ್ಲ ಅಂತಂದ್ರಂತೆ. ಬರೀ ಹಣ್ಣು ಮತ್ತು ಹಾಲಿಟ್ಟಿದ್ದೇವೆ. ಹೌದಾ, ಹಾಗಾದ್ರೆ ಒಂದು ಕೆಲಸ ಮಾಡು, ಒಂದು ಖಾಲಿ ಟ್ರೇ, ಅದರ ಮೇಲೆ ಒಂದು ಬಿಳಿ ಬಟ್ಟೆ ಹಾಕಿ ತೊಗೊಂಬ, ಸಾಕಷ್ಟೇ ಸಾಕು ಅಂತ ಹೇಳಿದ್ರಂತೆ. ಸರಿ, ತೊಗೊಂಡ್ಬಂದರು. ಖಾಲಿ ಟ್ರೇ ಮತ್ತು ಬಿಳಿ ಬಟ್ಟೆ ಹಾಕಿ ತೊಗೊಂಡ್ಬಂದರು. ಇಟ್ಟರು. ನೀನು ಆ ಕಡೆ ಹೋಗಿ ಸ್ವಲ್ಪ ಅಂತಂದರು. ಅವ್ರು ಹೊರಗೆ ಬಂದರು. ಆಮೇಲೆ ತಕ್ಷಣ ಮತ್ತೆ ವಾಪಸ್ ಬಾ ಅಂತ ಕರೆದ್ರು. ಬಿಳಿ ಬಟ್ಟೆ ಹೀಗೆ ತೆಗೆದ್ರು. ನೋಡಿದ್ರೆ ಎಲ್ಲ ಸಿಹಿ ಸ್ವೀಟು. ಇದನ್ನು ನೋಡಿದವರು ಇವತ್ತು ಇದ್ದಾರೆ. ಇದು ಕಥೆ ಅಲ್ಲ, ಇದು ಈಗಷ್ಟೇ ಬಂದಿದ್ದರು, ಹೋಗಿದ್ದಾರೆ. ಈಗ ಅರ್ಧ ಗಂಟೆ ನನ್ನ ಹತ್ರ ಮಾತನಾಡಿ, ಅವರ ತಾಯಿ ಆ ನೈವೇದ್ಯ ಇಲ್ಲ ಅಂತ ಹೇಳಿದ್ದು, ಖಾಲಿ ತಟ್ಟೆ ಇಟ್ಟಿದ್ದು, ಬಿಳಿ ಬಟ್ಟೆ ಹಾಕಿದ್ದೆಲ್ಲ ಅವರ ತಾಯಿ. ಈ ಸ್ವಾಮಿಗಳು ಹೀಗೆ ಎತ್ತಿದ್ದು, ದೇವರಿಗೆ ನೈವೇದ್ಯ ಮಾಡಿದ್ದೆ, ಕೊಡೆಲ್ಲ ಪ್ರಸಾದ ಎಲ್ಲರಿಗೆ ಕೊಟ್ಟು ಬಿಡು ಅಂತ. ಇಂಥವರೇ ಇಂಥ ಚಮತ್ಕಾರ ತೋರಿಸಬಹುದು ಅಂದ್ರೆ ಇನ್ನು ಮಹಾಯೋಗಿಗಳು ಅವ್ರಿಗೆ ಅವರಿಗೆ ಯಾವುದೂ ಇಲ್ಲದೆ ಇದ್ರೂ ಕೂಡ ಇಂಥದನ್ನೆಲ್ಲ ಮಾಡ್ಬೋದು ಅಂತ ಹೇಳೋದಕ್ಕೆ ಮತ್ತೆ ಬೇರೆ ನಿದರ್ಶನ ಬೇಕೇ ಆಗಿಲ್ಲ. ಶಂಕರ ಭಗವತ್ಪಾದರು ಈ ಉದಾಹರಣೆ ಮೂಲಕ ನಮ್ಮನ್ನು ಚಿಂತನೆಗೆ ಹಾಕ್ತಾರೆ. ಈ ಪ್ರಪಂಚ ಹುಟ್ಟಿದ್ದು ಅಂತ ಹೇಳ್ತಾ ಇದೆಯಲ್ಲ, ಹೌದೇ?
ಏನು ಹೇಳುತ್ತೆ ಬೀಜ ಮತ್ತೆ ಅಂಕುರದ ಒಂದು ಉದಾಹರಣೆ? ಏನು ಹೇಳುತ್ತೆ ಯೋಗಿಗಳ ಒಂದು ಜೀವನ? ಯೋಚನೆ ಮಾಡು. ಯೋಚನೆ ಮಾಡೋದಕ್ಕೆ ಮುಂದಕ್ಕೆ ಹೋಗ್ತಿಲ್ಲ, ಬುದ್ಧಿ ಓಡ್ತಿಲ್ಲ ಅಂತ ನನಗೆ ನನ್ನ ಮನಸ್ಸಿಗೆ ಬರ್ತಾ, ತಸ್ಮೈ ಶ್ರೀ ಗುರುಮೂರ್ತಯೇ ನಮ ಇದಂ ಶ್ರೀ ದಕ್ಷಿಣಾಮೂರ್ತಯೇ ಅಂತ ಗುರುವಾರ ದಕ್ಷಿಣಾಮೂರ್ತಿಯ ಪ್ರಾರ್ಥನೆ ಮಾಡು. ಅವಶ್ಯವಾಗಿ ನಿನ್ನ ಮೇಲೆ ಕೃಪೆ ಆಗುತ್ತೆ, ಚಿಂತನೆ ಮುಂದಕ್ಕೆ ಹೋಗುತ್ತೆ ಅಂತಂದ್ರು. ಹೀಗೆ ಒಂದು ಶ್ಲೋಕ ಬಿಟ್ಟಿಲ್ಲ, ಅಷ್ಟು ಶ್ಲೋಕದಲ್ಲಿ ಇದೇ ರೀತಿ ನಮಗೆ ಉಪದೇಶ ಮಾಡಿದರು. ಸೌಂದರ್ಯ ಎಲ್ಲಿದೆ? ಬಹಳ ಶ್ರದ್ಧಾಭಕ್ತಿಗಳಿಂದ ನಾವು ಸೌಂದರ್ಯದಲ್ಲಿ ಹೇಳ್ತಾನೆ, ನಾನು ನಾನು ಹೇಳ್ತಾ ಇದ್ದೇನೆ. ಹೀಗಿದೆ ಆ ಉಪದೇಶ ಅಲ್ಲಿ. ನಾವು ಭುಜಂಗದಲ್ಲಿ ಎಲ್ಲಿದೆ? ಸುಬ್ರಹ್ಮಣ್ಯ ಭುಜಂಗದಲ್ಲಿ ನಾವು ಕಾಣೋದಕ್ಕಾಗತ್ತಾ? ಗೌರಿ ದಶಕ ಇಲ್ಲ. ಅಲ್ಲಿಯ ಸ್ತುತಿಯ ರೀತಿಯೇ ಬೇರೆ. ಆ ಸ್ತುತಿಗೂ ಕೊನೆಗೆ ಇದೇ ಫಲವಾದರೂ ಕೂಡ, ಅದಕ್ಕಾಗಿ ನಾನು ಹೇಳಿದೆ ಅದು ಬಳಸಿ ಬಳಸಿ ಅದು ಬೇಕು. ಸಮಾಜದಲ್ಲಿ ಎಲ್ಲ ರೀತಿಯ ಜನಗಳಿರೋದ್ರಿಂದ ಅದು ಬೇಕು. ಆದರೆ ದಕ್ಷಿಣಾಮೂರ್ತಿ ಅಷ್ಟಕದಂತಹ ಸ್ತೋತಿ ಸ್ತುತಿಗಳು ಹಾಗಲ್ಲ. ಇಲ್ಲಿ ಬಳಸುವ ಪ್ರಶ್ನೆನೇ ಇಲ್ಲ. ನಮಗೆ ಮುಚ್ಚಿದಂತಹ ಈ ಮಾಯಾ ಶಕ್ತಿಯಿಂದ ನಮ್ಮ ಬುದ್ಧಿ ಮುಚ್ಚಿ ಹೋಗಿದೆಯಲ್ಲ, ಜ್ಞಾನ ಮುಚ್ಚಿ ಹೋಗಿದೆಯಲ್ಲ, ಅದನ್ನು ಕಿತ್ತಾಕೋದಕ್ಕೆ ದೀಪ ಹಚ್ಚಿದಾಗೆ ಅದು. ಎಷ್ಟೇ ಗಾಡ್ ಕತ್ಲೆ ದಪ್ ದಟ್ಟವಾಗಿದ್ರೂ ಕೂಡ ಒಂದು ಕಿಡಿ ಹಚ್ಚಿದು ಅಂತಂದ್ರೆ ಕತ್ತಲೆ ಹೋಗುತ್ತೆ. ಹಾಗೆ ನಮ್ಮ ದಕ್ಷಿಣಾಮೂರ್ತಿ ಅಷ್ಟಕದ ಒಂದು ಪ್ರಯೋಜನ ಅನ್ನತಕ್ಕಂಥದ್ದು. ಅದಕ್ಕಾಗಿ ಈ ಬಾರಿ ದಕ್ಷಿಣಾಮೂರ್ತಿ ಅಷ್ಟಕದ ಒಂದು ಅಭಿಯಾನವನ್ನ ನಾವು ವಿಶೇಷವಾಗಿ ಯುವಕರನ್ನ ಇಟ್ಟುಕೊಂಡು ಮನಸ್ಸಿನಲ್ಲಿ, ಬೇರೆಯವರು ಅಲ್ಲ ಅಂತಲ್ಲ, ಬೇರೆಯವರು ದಕ್ಷಿಣಾಮೂರ್ತಿ ಅಷ್ಟಕವನ್ನು ನಾವು ಹೇಳಲೇಬೇಕು, ಪ್ರಯೋಜನ ಇದ್ದೇ ಇದೆ. ಚಿಕ್ಕ ವಿದ್ಯಾರ್ಥಿಗಳು ಅವರು ಕೂಡ ಇದನ್ನು ಅಭ್ಯಾಸ ಮಾಡಲೇಬೇಕು, ಭವಿಷ್ಯ ಬಹಳ ವಿಶಾಲವಾಗಿರೋದು ಅವರಿಗೆ, ಅದರಲ್ಲಿ ಸಂದೇಹ ಇಲ್ಲ. ಆದರೆ ನಮ್ಮ ಇಷ್ಟು ಅಭಿಯಾನಗಳಾಯಿತು, ಇಷ್ಟೆಲ್ಲ ನಮ್ಮ ಲಕ್ಷಾಂತರ ಮಂದಿ ಮನೆಗಳಲ್ಲಿ ಪಾರಾಯಣ ಮಾಡುತ್ತಾ ಇದ್ದಾರೆ ಈಗ. ಅಷ್ಟಾದರೂ ನಮ್ಮ ಮನೆಗಳ ಯುವಕರು ಕೂಡ ನಮ್ಮೊಟ್ಟಿಗೆ ಪಾರಾಯಣಕ್ಕೆ ಬರೋದಿಲ್ಲ, ಇನ್ನು ಹೊರಗಿನ ಯುವಕರು ಬರೋದಂತೂ ದೂರವೇ ಉಳಿಯಿತು. ಕಾರಣ ಏನಿರಬಹುದು ಅಂತ ವಿಚಾರ ಮಾಡಿ ನಮ್ಮ ಎಲ್ಲ ವಿದ್ವಾಂಸರು ಕಾರ್ಯಕರ್ತರು ತೀರ್ಮಾನ ಮಾಡಿದ್ದೇನೆಂದರೆ, ಇಲ್ಲ, ಇದರ ಈಗಿನ ಭಾಷೆಯಲ್ಲಿ ಹೇಳಬೇಕು ಅಂತ ಕಾಣುತ್ತೆ ಅವರ ಅಪೇಕ್ಷೆ. ಈ ವಿಜ್ಞಾನದ ಯುಗ ಆದ್ದರಿಂದ ಈಗಿನ ಭಾಷೆಯಲ್ಲಿ ನಾವೇನಾದ್ರು ದಕ್ಷಿಣಾಮೂರ್ತಿ ಅಷ್ಟಕವನ್ನು ಅವರ ಮುಂದಕ್ಕಿಟ್ಟರೆ ಅವಶ್ಯವಾಗಿ ಸ್ವೀಕಾರ ಮಾಡ್ತಾರೆ, ಮತ್ತೆ ಅದರಿಂದ ಅವರಿಗೆ ಪರಿಪೂರ್ಣವಾದ ಪ್ರಯೋಜನ ಇದೆ ಜೀವನದಲ್ಲಿ. ಅದರಿಂದ ಆ ರೀತಿ ಹೇಳೋ ಪ್ರಯತ್ನವನ್ನು ಮಾಡೋಣ ಅಂತ ಇಷ್ಟೊಂದು ಪರಿಶ್ರಮವನ್ನು ವಹಿಸಿ, ಯದ್ಯಪಿ ನಾವು ದಕ್ಷಿಣಾಮೂರ್ತಿ ಅಷ್ಟಕವನ್ನು ಹಿಂದೆ ಅಭ್ಯಾಸ ಮಾಡಿ ಸಮರ್ಪಣೆ ಮಾಡಿದ್ದೇವೆ, ಆದರೆ ಈ ಬಾರಿ ಮತ್ತೆ ಅದನ್ನೇ ಸ್ವೀಕಾರ ಮಾಡುವುದಕ್ಕೆ ಕಾರಣ ನಮ್ಮ ಯುವ ಸಮಾಜ. ಆ ವಿಷಯದಲ್ಲಿ ನಮ್ಮ ವೇದಾಂತ ಭಾರತೀಯ ಕಾರ್ಯಕರ್ತರು ಮತ್ತು ಹತ್ತಾರು ಸಂಸ್ಥೆಗಳು ಎಲ್ಲರೂ ಸೇರಿ ಈಗ ಒಂದು ಲಕ್ಷಕ್ಕೂ ಹೆಚ್ಚು ಯುವಕರ ಒಂದು ಸಂಪರ್ಕವನ್ನು ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿದ್ದಾರೆ. ಅನೇಕ ಸಹಸ್ರ ವ್ಯಕ್ತಿಗಳಿಗೆ, ಯುವಕರಿಗೆ ತಲುಪಿಸಿ ಆಗಿದೆ. ಎಲ್ಲ ಕರ್ತವ್ಯವನ್ನು ಮಾಡೋದಕ್ಕೆ ಸಾಧ್ಯವಾದ್ದು ಭಗವತ್ಪಾದ ಶಂಕರರ ಈ ಉಪದೇ ಉಪದೇಶಗಳಿವೆಯಲ್ಲ, ಇದು ಸಾರ್ವಕಾಲಿಕವಾದ್ದು. ಇದು ಆ ಕಾಲಕ್ಕೆ ಈ ಕಾಲಕ್ಕೆ, ಇದಕ್ಕೆ ಮೂರು ಕಾಲಗಳ ನಿರ್ಬಂಧ ಇಲ್ಲವೇ ಇಲ್ಲ. ಹಿಂದೆ ಆಗಿತ್ತು ಈಗ ಆಗೋದಿಲ್ಲ, ಈಗ ಆಗಿ ಆಗತ್ತೆ ಮುಂದಕ್ಕಾಗೋದಿಲ್ಲ, ಎಲ್ಲ ಕಾಲಕ್ಕೂ ಸಲ್ಲತಕ್ಕಂತಹ ಉಪದೇಶ ಇದು. ಆ ಕಾರಣಕ್ಕಾಗಿ ವರ್ತಮಾನ ಕಾಲದ ನಮ್ಮ ಯುವಕರಿಗೆ ತಟ್ಟುವುದಕ್ಕೆ, ಅವರು ಅವರಿಗೆ ಇದನ್ನು ಮನ ಮುಟ್ಟುವಂತೆ ತಿಳಿಸುವುದಕ್ಕೆ ನಮಗೇನು ಕಷ್ಟವಿಲ್ಲ. ಭಾಷೆ ಮಾತ್ರ ಸ್ವಲ್ಪ ವ್ಯತ್ಯಾಸ ಮಾಡಿದರೆ ಆಯ್ತಷ್ಟೇ ಅನ್ನೋದು ಈಗ ಅತ್ಯಂತ ಸ್ಪಷ್ಟವಾಗಿ ಗೋಚರಿಸುತ್ತೆ.